ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಬೆಳಗಾವಿ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಮಾಡಿಕೊಂಡ ವೇಳೆ ಬಿಜೆಪಿ ಸರ್ಕಾರದಲ್ಲಿ ಸಚಿವರಾಗಿದ್ದ ಈಶ್ವರಪ್ಪ ರಾಜೀನಾಮೆ ಕೊಡಬೇಕು ಅಂತ ಸಚಿವೆ ಲಕ್ಷ್ಮಿ ಓಡೋಡಿ ಬಂದಿದ್ರು ಎಂದು ಮಾಜಿ ಶಾಸಕ ಸಂಜಯ್ ಪಾಟೀಲ್ ಹೇಳಿದ್ದಾರೆ. ಬೆಳಗಾವಿ ತಹಸೀಲ್ದಾರ್ ಕಚೇರಿಯ ಕೊಠಡಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವ ಎಸ್ಡಿಎ ನೌಕರ ರುದ್ರಣ್ಣ ಯಡವಣ್ಣನವರ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿ ಬಿಜೆಪಿ ಕಾರ್ಯಕರ್ತರು ಮಂಗಳವಾರ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ರಾಜೀನಾಮೆ ಕೊಟ್ಟು ರುದ್ರಣ್ಣನ ಆತ್ಮಹತ್ಯೆ ತನಿಖೆ ಎದುರಿಸಲಿ, ಈ ಪ್ರಕರಣ ಮುಚ್ಚಿ ಹಾಕಿಸುವ ಹುನ್ನಾರ ಜರುಗಿದೆ, ಇದನ್ನ ಬಿಜೆಪಿ ಬಿಡುವುದಿಲ್ಲ ಎಂದು ಗುಡುಗಿದ್ರು. ರುದ್ರಣ್ಣನ ಆತ್ಮಹತ್ಯೆಯ ಹಿಂದೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಪ್ತ ಸೋಮಣ್ಣ ಕೈವಾಡ ಇದೆ ಎಂದು ವಾಟ್ಸ್ಆಪ್ ಗ್ರೂಪ್ನಲ್ಲಿ ಮೆಸೇಜ್ ಮಾಡಿದ್ದಾನೆ ಎಂದು ದೂರಿದ್ರು. ಬೆಳಗಾವಿ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಮಾಡಿಕೊಂಡ ವೇಳೆ ಬಿಜೆಪಿ ಸರ್ಕಾರದಲ್ಲಿ ಸಚಿವರಾಗಿದ್ದ ಈಶ್ವರಪ್ಪ ರಾಜೀನಾಮೆ ಕೊಡಬೇಕು ಅಂತ ಸಚಿವೆ ಲಕ್ಷ್ಮಿ ಓಡೋಡಿ ಬಂದಿದ್ರು. ಬೆಳಗಾವಿ ತಹಸೀಲ್ದಾರ್ ಕಚೇರಿಯ ಕೊಠಡಿಯಲ್ಲಿಯೇ ಎಸ್ಡಿಎ ನೌಕರ ರುದ್ರಣ್ಣ ಆತ್ಮಹತ್ಯೆ ಮಾಡಿಕೊಂಡಿದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಪ್ತನ ಕಿರುಕುಳದಿಂದ ನೈತಿಕ ಹೊಣೆ ಹೊತ್ತು ಲಕ್ಷ್ಮಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು ಅಂತ ಮಾಜಿ ಶಾಸಕ ಸಂಜಯ್ ಪಾಟೀಲ್ ಒತ್ತಾಯಿಸಿದ್ದಾರೆ. ಸರ್ಕಾರಿ ಅಧಿಕಾರಿಯ ಕೊಠಡಿಯಲ್ಲಿಯೇ ಎಸ್ಡಿಎ ನೌಕರ ಆತ್ಮಹತ್ಯೆ ಮಾಡಿಕೊಂಡಿದ್ದು ಸಚಿವೆಯ ಆಪ್ತನಿಂದ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಪ್ರವೃತ್ತ ಮಾಡುವಂತ ಕೆಟ್ಟ ಕೆಲಸ ಮಾಡಿನಂತ ಸಚಿವೆಯ ಜೊತೆ ನೀವು ಆಡಳಿತದಲ್ಲಿ ಕೆಲಸ ಮಾಡ್ತಿದ್ರ ನೀವು ಸ್ವಂತ ಪ್ರಶ್ನೆ ಮಾಡಬೇಕು. ನೀವು ಇಲ್ಲಿವರೆಗೆ ನಮ್ಮ ಬಿಜೆಪಿ ಬಗ್ಗೆ, ನಮ್ಮ ಬಗ್ಗೆ ಏನೇನು ಮಾತಾಡ್ತಾ ಇದ್ರಲ್ಲ, ನಿನ್ನಿನ ಮಟ್ಟ ನಮಗೆ ಕೇಳ್ತಾ ಇದ್ರಿ ತಾವು ಮಾಧ್ಯಮದವರು ಎಲ್ಲರೂ ಕೂಡ ಬಿಜೆಪಿ ಅವ್ರು ರಾಜಕೀಯ ಮಾಡ್ತಾ ಇದಾರಂತ. ವಾಲ್ಮೀಕಿ ಹಗರಣ ಬಿಜೆಪಿದ, ಮುಡಾ ಹಗರಣ ಬಿಜೆಪಿದ, ವಕ್ಫ್ ಬೋರ್ಡ್ ರೈತರ ಜಮೀನ ಹಡಪು ಮಾರುವಂತ ಆದೇಶ ಕೊಡುವಂತ ಜಮೀರ್ ಅಹಮದ್ ಖಾನ್ ಬಿಜೆಪಿ ಅವ. ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಕಾರಣ ಹೆಸರು ತಗೊಂಡು ಆತ್ಮಹತ್ಯೆ ಕಾರಣ ಆಗಿದಂತ ಸಚಿವೆ ಬಿಜೆಪಿ ಅವರ ಅಲ್ಲ. ನೀವು ಕಾಂಗ್ರೆಸ್ ಅವರ ಮಾಡ್ತಿರೋ ತಪ್ಪ, ಬಿಜೆಪಿ ಅವರ ಅವ್ರ ವಿರೋಧ ಹೋರಾಟ ಮಾಡುವಂತ ಧರ್ಮ ಕರ್ತವ್ಯದ ಪಾಲನೆ ಮಾಡಕದೀವಿ. ನಿಮಗೆ ಸ್ವಲ್ಪ ನಾಚಿಕೆ ಇದ್ರ ಸರ್ಕಾರದಿಂದ ಹೊರಗೆ ಬನ್ನಿ, ನಿಮಗೆ ಯೋಗ್ಯತೆ ಇಲ್ಲ ಕುರ್ಚಿ ಮೇಲೆ ಕೊಡ್ರು ಅಂತ. ಬೆಳಗಾವಿ ಅಂತ ನಗರದಲ್ಲಿ ಇಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗ್ತಾ ಇದ್ದು, ಕನ್ನಡ ಮರಾಠಿ ಗಲಾಟೆ ಆಗ್ತಾ ಇದ್ದು, ಆದ್ರ ಪ್ರಾಣ ಯಾರು ಕಲ್ಕೊಂಡಿಲ್ಲ. ಆದ್ರ ನಾನ್ ನೋಡೋದು 50-70 ವರ್ಷದಲ್ಲಿ ತಹಸೀಲ್ದಾರ್ ಆಫೀಸ್ದಲ್ಲಿ ಕೆಲಸ ಮಾಡುವಂತ ಒಬ್ಬ ಯುವಕ ಆ ಆಫೀಸ್ನಲ್ಲೇ ಆತ್ಮಹತ್ಯೆ ಮಾಡ್ತಾನು. ಅದು ಒಬ್ಬ ಕಾಂಟ್ರಾಕ್ಟರ್ದಲ್ಲಿ ಈ ತರ ಹೆಸರು ಬಂದಾಗ ಅಲ್ಲಿ ಓಡ್ಕೋತ ಬಂದ ಈಶ್ವರಪ್ಪ ರಾಜೀನಾಮೆ ಕೊಡ್ಬೇಕಂತ ಇವರೇ ಲಕ್ಷ್ಮೀ ಹೆಬ್ಬಾಳ್ಕರ್ ಬಹಳ ಜೋರ ಆವಾಜ್ ಮಾಡ್ತಾ ಇದ್ರು. ನಿಮಗೆ ಇವತ್ತು ಸ್ವಲ್ಪ ನೀತಿ ಮತ್ತೆ ಇದ್ರ ಈ ತರದ ಈ ಏನ್ ಆತ್ಮಹತ್ಯೆಗೆ ನೀವು ಕಾರಣೀಭೂತರಾಗಿದ್ದೀರಲ್ಲ, ನಿಮ್ ಮೇಲೆ ಆರೋಪ ಬಂದಿದೆಯಲ್ಲ, ಮೊದ್ಲ ನಿಮ್ಗೆ ಸ್ವಲ್ಪ ನಾಚಿಕಿದ್ರ ಅದು ಸ್ಥಾನ ಬಿಡಿ, ಎನ್ಕ್ವೈರಿ ಆಗ್ಲಿ. ನೀವು ಸರಿಯಾಗಿದ್ರ ನಿಷ್ಕಳಂಕಾಗಿ ಹೊರಗೆ ಬನ್ನಿ, ಇಲ್ಲಾಂದ್ರೆ ನಿಮ್ಗ ಕಾನೂನು ವ್ಯವಸ್ಥೆ ಪ್ರಕಾರ ಏನಾಗಬೇಕಾದ ಎಲ್ಲ ಆಗುತ್ತೈತೆ. ಮತ್ತು ಸರ್ಕಾರ ನಿಮ್ದಿದೆ, ಎಲ್ಲ ಏನೇನು ಮುಚ್ಚಾಕ್ ಪ್ರಯತ್ನ ಮಾಡಿದ್ರಿ. ಬೆಳಗಿಂದ ನಾವು ಕಿವಿ ಮೇಲೆ ನಮ್ಗೆ ಕೆಲವೊಂದು ಮೆಸೇಜ್ಗಳು ಬರ್ತಾ ಇದಾವೆ, ತಿಳ್ಕೊತಾ ಇದೀವಿ.